ನಮಸ್ಕಾರ ವೀಕ್ಷಕರೇ, ಅದೆಷ್ಟೋ ವರ್ಷಗಳ ಹಿಂದಿನ ಚಾಣಾಕ್ಷರ ಮಾತುಗಳು ಈಗಿನ ಕಾಲದ ಜನರ ಜೀವನಕ್ಕೆ ಹೊಂದಾಣಿಕೆಯಾಗುತ್ತಿದೆ ಎಂದರೆ ಆಶ್ಚರ್ಯವೇ ಸರಿ. ನಾವು ಮುಗಿದು ಹೋದ ದಿನಗಳ ಅನುಭವಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ಜೀವನವನ್ನು ನಡೆಸುವುದರಿಂದ ಮುಂದೆ ಬರುವ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುತ್ತೇವೆ. ಅನೇಕ ಜನರು ಸೂಚಿಸುವಂತೆ ಇಂದಿನ ಜೀವನ ಕಷ್ಟಗಳನ್ನು ಮರೆತು ಮುಂದಿನ ಜೀವನವನ್ನು ನಡೆಸಬೇಕು. ಆದರೆ ಇಂದಿನ ಜೀವನದ ಅನುಭವ ಮುಂದಿನ ಜೀವನದ ದಾರಿಗೆ ದೀಪವಾಗುತ್ತದೆ. ದೀಪ ಎಂಬ ಹುಡುಗಿ ಸಾಧಾರಣ ಮನೆ, ದೊಡ್ಡ ಕನಸುಗಳನ್ನು ಹೊಂದಿದ್ದಳು. ತಂದೆಯ ಪ್ರೀತಿ ಭದ್ರತೆಗೆ ಅಂಟುಕೊಂಡಿದ್ದಳು. ಅವಳು ತಂದೆಯ ಒಂದು ಪುಟ್ಟ ಮಗುವಂತೆ ಪ್ರೀತಿಯಿಂದ ಬೆಳೆಯುತ್ತಿದ್ದಳು. ಆದರೆ ಕಾಲವು ಮಿತಿಯಲ್ಲಿ ಯಾವುದೂ ಒಂದೇ ರೀತಿ ಇರುವುದಿಲ್ಲ ತಾನೆ. ಅವಳ ತಂದೆ ತೀರಿಕೊಂಡ ಮೇಲೆ ಮನೆಯ ಎಲ್ಲ ಜವಾಬ್ದಾರಿಗಳು ಅವಳ ಮೇಲೆ ಬಿತ್ತು. ತಾಯಿ ಗೃಹಿಣಿ. ಚಿಕ್ಕ ವಯಸ್ಸಿನಿಂದಲೂ ತಂದೆ, ತಾಯಿ ಮತ್ತು ಗಂಡನ ಆಸರೆಯಲ್ಲೇ ಇದ್ದ ಜೀವವಾಗಿದ್ದರಿಂದ ಮನೆಯ ಎಲ್ಲ ಜವಾಬ್ದಾರಿ ದೀಪಾಲದೇ ಆಗಿತ್ತು. ತಂದೆಯ ಆಸರೆ ಇಲ್ಲ, ಅಕ್ಕಪಕ್ಕದವರ ಯಾವುದೇ ಪ್ರೀತಿಯ ಮಾತುಗಳಿಲ್ಲ, ಬಂಧುಗಳ ಯಾವುದೇ ಸಹಾಯವಿಲ್ಲ. ಜೀವನದ ಒಂದು ಕಷ್ಟದ ಅನುಭವವನ್ನೂ ಕೂಡ ಪಡೆದ ಆ ಹುಡುಗಿ ಒಂದೇ ದಿನದಲ್ಲಿ ಬದಲಾದ ಅವಳ ಜೀವನದಿಂದ ಜೀ ಮನೆತನದ ಪ್ರತಿಯೊಂದು ಜವಾಬ್ದಾರಿಗಳನ್ನು ನಿಭಾಯಿಸುವ ಪೂರ್ಣ ಹೊರೆ ಅವಳ ಮೇಲೆ ಬಿತ್ತು. ಆ ದಿನ ಅವಳು ಒಬ್ಬಳೇ ಕುಳಿತು ಅತ್ತಳು. ದೇವರನ್ನು ಕೇಳಿದಳು, ನಾನು ತಪ್ಪೇನು ಮಾಡಿದೆ? ಇದರಲ್ಲಿ ನನ್ನ ತಪ್ಪೇನಿದೆ? ಇದು ನನ್ನ ತಂದೆಯ ತಪ್ಪ, ಇಲ್ಲ ನನ್ನ ತಪ್ಪ? ನನಗೆ ಯಾವುದೇ ರೀತಿಯ ಜವಾಬ್ದಾರಿಗಳನ್ನು ಕಲಿಸದೆ ಬೆಳೆಸಿದ ನನ್ನ ತಂದೆಯ ತಪ್ಪ, ಇಲ್ಲ ಪ್ರಪಂಚದ ಬಗ್ಗೆ ತಿಳಿಯದೆ ಬೆಳೆದ ನನ್ನ ತಪ್ಪ? ಆದರೆ ಜೀವನ ಹೇಳಿತು, ನಿನ್ನೊಳಗಿನ ಶಕ್ತಿಯನ್ನು ನೀನೇ ಕಾಣಬೇಕು. ಕಷ್ಟ ಬಂದರೆ ಯಾವುದೇ ವ್ಯಕ್ತಿ ಬಲಿಷ್ಠನಾಗುವುದು, ಕಷ್ಟ ಬರದೇ ಇದ್ದರೆ ಯಾವುದೇ ವ್ಯಕ್ತಿ ಬಲಿಷ್ಠನಾಗುವುದಿಲ್ಲ. ನೀರಿಗೆ ಇಳಿದರೆ ಮಾತ್ರ ಈಜನ್ನು ಕಲಿಯಲು ಸಾಧ್ಯ. ಕಷ್ಟಗಳು ನಮ್ಮನ್ನು ನೋಯಿಸುವುದಿಲ್ಲ, ನೋವನ್ನು ತಡೆದುಕೊಳ್ಳುವ ಹಾಗೂ ಅದನ್ನು ಬಗೆಹರಿಸುವ ದಾರಿಗಳನ್ನು ತೋರಿಸುತ್ತವೆ. ಅಂದಿನಿಂದ ಅವಳು ನಿರ್ಧಾರ ಮಾಡಿದಳು. ನೋವನ್ನು ಪಾಠ ಮಾಡಿಕೊಂಡು, ಮೋಸವನ್ನು ಅನುಭವವಾಗಿ ಬದಲಾಯಿಸಿಕೊಂಡು, ಅವಮಾನವನ್ನು ಆತ್ಮಗೌರವವಾಗಿ ರೂಪಿಸಿ ಮುನ್ನಡೆದಳು. ಅವಳ ಈ ಪ್ರಯತ್ನಕ್ಕೆ ದೇವರ ಜೊತೆಗೆ ಪ್ರಕೃತಿಯು ಕೂಡ ಸಹಕರಿಸಿತು. ನಾವು ಯಾವುದೇ ಒಂದು ಒಳ್ಳೆಯ ಕೆಲಸಗಳನ್ನು ಮನಸಾರೆ ಮಾಡುವುದರಿಂದ ನಮ್ಮ ಜೊತೆ ಬೇರೆಯವರ ಸಹಾಯದ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿ, ನೀವು ಮಾಡುವ ಕೆಲಸಗಳಲ್ಲಿ ನಿಮಗೆ ನಂಬಿಕೆ ಇದ್ದರೆ ಆ ದೇವರು, ಆ ದೇವರ ಜೊತೆಗೆ ನಮ್ಮ ಸುತ್ತಮುತ್ತಲಿರುವ ಪ್ರಕೃತಿ ಕೂಡ ನಮಗೆ ನೆರವಿಗೆ ನಿಲ್ಲುತ್ತದೆ. ಇದರ ಅನುಭವ ತುಂಬಾ ಜನರಿಗೆ ಆಗಿರುತ್ತದೆ. ಆದರೆ ಅದನ್ನು ಅವರು ಕೇವಲ ಒಂದು ಕಲ್ಪನೆ ಎಂದು ಭಾವಿಸಿರುತ್ತಾರೆ. ಆದರೆ ಇದೇ ಸತ್ಯ. ಎಂದು ನೀವು ನಿಮ್ಮೊಳಗಿನ ಶಕ್ತಿಯನ್ನು ಎಬ್ಬಿಸುತ್ತೀರೋ ಆ ಶಕ್ತಿ ನಿಮ್ಮ ಸುತ್ತಮುತ್ತಲೇ ಇರುವ ಎಲ್ಲ ಶಕ್ತಿಗಳನ್ನು ಒಗ್ಗೂಡಿಸಿಕೊಳ್ಳುತ್ತದೆ. ಈ ಪ್ರಯತ್ನದಲ್ಲಿ ಅವಳು ಯಶಸ್ವಿಯಾದಳು. ಒಂದು ದಿನ ಅವಳು ಒಂದು ಯಶಸ್ವಿ ಮಹಿಳೆಯಾಗಿ ಹೊರಹೊಮ್ಮಿದಳು. ಆದರೆ ಅವಳ ಮುಖದಲ್ಲಿ ಇಂದು ಯಾವುದೇ ಗರ್ವವಿಲ್ಲ. ಏಕೆಂದರೆ ಅವಳು ತಿಳಿದಿದ್ದಾಳೆ, ಜೀವನವನ್ನು ನಾವು ನಡೆಸಲು ನಮಗೆ ತಾಳ್ಮೆ ಬಹುಮುಖ್ಯ. ತಾಳ್ಮೆಯ ಜೊತೆಗೆ ಪ್ರಯತ್ನವೂ ಅಷ್ಟೇ ಮುಖ್ಯ. ಜೀವನದಲ್ಲಿ ಕಷ್ಟಗಳು ಬರುತ್ತವೆ, ಆದರೆ ನಾವು ಅದನ್ನು ಎದುರಿಸುವ ಪ್ರತಿಯೊಂದು ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನವನ್ನು ಮಾಡದೆ ಕಷ್ಟಗಳು ಏಕೆ ಬಂತು, ನನಗೆ ಏಕೆ ಬಂತು ಎಂದು ಕೇವಲ ಪ್ರಶ್ನಿಸಿಕೊಂಡು ಕೂರುವುದರಿಂದ ಯಾವುದೇ ಕಷ್ಟಗಳಿಗೆ ಪರಿಹಾರ ದೊರೆಯುವುದಿಲ್ಲ. ನಿಮ್ಮ ಕೈಯಲ್ಲಿ ಆಗುವುದೇ ಇಲ್ಲ ಎಂದ ಕ್ಷಣದಲ್ಲಿ ಒಮ್ಮೆ ಕಣ್ಮುಚ್ಚಿ ಕೂರಿ ಕೂತು ನಿಮ್ಮ ಇಂದಿನ ಜೀವನದ ಅನುಭವಗಳನ್ನು ನೆನಪಿಸಿಕೊಳ್ಳಿ. ನೀವು ಹಿಂದೆ ಪಟ್ಟಿರುವ ಕಷ್ಟಗಳಿಗಿಂತ ಈ ಜೀವನ ಅಂದು ಇಂದು ನೀವು ಅನುಭವಿಸುತ್ತಿರುವ ಈ ಕಷ್ಟ ಯಾವುದೇ ದೊಡ್ಡದಲ್ಲ. ಕಷ್ಟಗಳು ಬರುವುದು ಮನುಷ್ಯನಿಗೆ, ಅದನ್ನು ಎದುರಿಸುವ ಶಕ್ತಿ ಕೂಡ ಮನುಷ್ಯನಲ್ಲೇ ಇದೆ. ಕಷ್ಟಗಳು ಬಂದಾಗ ದಯಮಾಡಿ ನೀವು ಯಾವುದೇ ರೀತಿ ಕೊರಗಬೇಡಿ. ಆ ಕಷ್ಟಗಳು ಯಾತಕ್ಕಾಗಿ ಬಂತು, ಅದನ್ನು ಯಾವ ರೀತಿಯಲ್ಲಿ ಬಗೆಹರಿಸಬಹುದು ಎಂಬುವ ಪ್ರಯತ್ನವನ್ನು ಮಾಡಿ. ಈ ನಿಮ್ಮ ಪ್ರಯತ್ನಕ್ಕೆ ಆ ದೇವರ.